ಹಾಯ್ ಎಲ್ರಿಗೂ ನಮಸ್ಕಾರ. ನಾವಿವತ್ತು ನಮ್ಮ ಕನ್ನಡ ನಾಡಿನ ಹೆಮ್ಮೆಯ ನಟರಾದಂಥ ಡಾಕ್ಟರ್ ರಾಜ್ಕುಮಾರ್ ಅವರ ಹುಟ್ಟೂರಿಗೆ ಭೇಟಿ ಕೊಡ್ತಾ ಇದ್ದೀವಿ. ಬನ್ನಿ, ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಪುಟ್ಟ ಮನೆ ಹೇಗಿದೆ ಅಂತ ನಾವೆಲ್ಲರೂ ಕೂಡ ನೋಡ್ಕೊಂಡು ಬರೋಣ. ಈ ಒಂದು ಚಾಮರಾಜನಗರ ಜಿಲ್ಲೆ ಜಾನಪದ ಕಲೆಗಳ ತವರೂರು ಎಂದೇ ಪ್ರಸಿದ್ಧಿ ಕೂಡ ಹೊಂದಿದೆ. ಬೆಂಗಳೂರಿನಿಂದ ಗಾಜನೂರಿಗೆ ಇರುವಂಥ ದೂರ ನೂರ ತೊಂಬತ್ತೇಳು ಕಿಲೋಮೀಟರ್. ಅದೇ ರೀತಿ ನಾವೇನಾದರೂ ಬೆಂಗಳೂರಿಂದ ಗಾಜನೂರಿಗೆ ಏನಾದರೂ ಹೋಗಬೇಕು ಅಂತ ಅಂತಂದರೆ ತೆಗೆದುಕೊಳ್ಳುವಂಥ ಸಮಯ ನಾಲ್ಕು ಗಂಟೆ ಹನ್ನೆರಡು ನಿಮಿಷ ಅಥವಾ ನಾಲ್ಕು ಗಂಟೆ ಮೂವತ್ತು ನಿಮಿಷಗಳು ಆಗ್ಬೋದು. ಇನ್ನು ನಮ್ಮ ಮೈಸೂರಿನಿಂದ ಗಾಜನೂರಿಗೆ ಇರುವಂಥ ದೂರ ಎಂಬತ್ತ್ಮೂರು ಕಿಲೋಮೀಟರ್. ಇಲ್ಲಿ ನಾವು ಮೈಸೂರಿನಿಂದ ಗಾಜನೂರಿಗೆ ಪ್ರಯಾಣಿಸಲು ತೆಗೆದುಕೊಳ್ಳುವಂಥ ಸಮಯ ಒಂದು ಗಂಟೆ ಐವತ್ತು ನಿಮಿಷ ಅಥವಾ ಎರಡು ಗಂಟೆ ಟೈಮ್ ಆಗ್ಬೋದು. ನೋಡಿ, ಇವಾಗ ನೀವು ನೋಡ್ತಾ ಇದ್ದಾರಲ್ಲ, ಇದು ಡಾಕ್ಟರ್ ರಾಜ್ಕುಮಾರ್ ಅವರ ಹೊಸ ಮನೆ. ಅಂದರೆ ಅಣ್ಣವರು ಚಿತ್ರರಂಗಕ್ಕೆ ಬಂದ ನಂತರ ಆಮೇಲೆ ಕಟ್ಟಿದಂಥ ಹೊಸ ಮನೆ ತುಂಬ ಅದ್ಭುತವಾಗಿ ಕಟ್ಟಿದ್ದಾರೆ. ಒಳಗಡೆ ಹೋಗ್ಬೋದು, ಬಿಡ್ತಾರೆ, ಆದರೆ ಬಟ್ ಇವತ್ತು ಅವ್ರ ಮನೇಲಿ ಯಾರೂ ಇಲ್ಲ. ಆದ ಕಾರಣ ನಾವು ಹೊರಗಡೆಯಿಂದಲೇ ನೋಡ್ಕೊಂಡು ಹೋಗ್ತಾ ಇದ್ದೀವಿ. ಇದು ರಾಜ್ಕುಮಾರ್ ಅವರ ಹೊಸ ಮನೆ. ನೋಡಿ, ಇವಾಗ ನಾವು ಡಾಕ್ಟರ್ ರಾಜ್ಕುಮಾರ್ ಅವರ ಹಳೆ ಮನೆ ಹತ್ರ ಹೋಗ್ತಾ ಇದ್ದೀವಿ. ಮೊದಲು ನೋಡಿತ್ತು ನಾವು ಹೊಸ ಮನೆ, ಇವಾಗ ಹೋಗ್ತಾ ಇರೋದು ಅವರ ಹಳೆ ಮನೆ ಹತ್ರ. ರಸ್ತೆ ತುಂಬ ಚಿಕ್ಕದಾಗಿರುವ ಕಾರಣ ಸ್ವಲ್ಪ ನಿಧಾನವಾಗಿ ಹೋಗಬೇಕು, ಫಾಸ್ಟಾಗಿ ಹೋಗೋಕ್ಕಾಗಲ್ಲ. ಮತ್ತು ಆ ಕಡೆಯಿಂದ ಯಾವುದಾದ್ರೂ ವಾಹನ ಬಂದರೂ ಕೂಡ ನಾವು ಸೈಡ್ ತೆಗೆಯೋದು ತುಂಬ ಕಷ್ಟ ಆಗುತ್ತೆ. ಹಾಗಾಗಿ ಸ್ವಲ್ಪ ನಿಧಾನವಾಗಿ ಓಡಿಸ್ಬೇಕಾಗುತ್ತೆ. ನೋಡಿ, ಎಷ್ಟು ಅದ್ಭುತವಾಗಿದೆ ಅವರ ಊರು. ಅಂದರೆ ಏನೋ ಒಂಥರ ಹಳ್ಳಿ ಸೊಬಗು ಅಂತಾರಲ್ಲ, ಆ ಸೊಬಗೆ ಒಂದು ರೀತಿ ಚೆಂದ. ನೋಡಿ, ಇಲ್ಲೆಲ್ಲ ಹೋಗ್ತಾ ಇದ್ದೀವಿ. ಇದು ರಾಜ್ಕುಮಾರ್ ಅವರು ಹಾಡಿ ಬೆಳೆದಂಥ ಊರು. ಅಂದರೆ ಕಲ್ಪನೆ ಮಾಡ್ಕೊಳ್ಳಿ, ರಾಜ್ಕುಮಾರ್ ಅವರು ಇದೇ ಊರಲ್ಲಿ ಹುಟ್ಟಿ ಇದೇ ಊರಲ್ಲಿ ಬೆಳೆದಂಥ ಊರಿದು. ನೋಡಿ, ಇವಾಗ ರೈಟಿಗೆ ತೊಗೋತಾ ಇದ್ದೀವಿ. ರೈಟಿಗೆ ತೊಗೊಂಡು ನೋಡಿ, ಅಲ್ಲಿ ಕಾಣಿಸ್ತಿದೆಯಲ್ಲ, ಅದೇ ಡಾಕ್ಟರ್ ರಾಜ್ಕುಮಾರ್ ಅವರ ಮನೆ. ಅಲ್ಲಿ ಅಲ್ಲಿ ಈ ಕಡೆ ಹಂಚಿನ ಮನೆ ಕಾಣಿಸ್ತಿದೆಯಲ್ಲ, ಇದೇ ಡಾಕ್ಟರ್ ರಾಜ್ಕುಮಾರ್ ಅವರ ಮನೆ. ಅಂತೂ ಇಂತೂ ಅಣ್ಣವ್ರ ಮನೆ ಹತ್ರ ಬಂದಾಯಿತು. ನೋಡಿ, ಇದೇ ಅಣ್ಣವರ ಒಂದು ಪುಟ್ಟ ಮನೆ. ನೋಡಿ, ಎಷ್ಟು ಪುಟ್ಟದಾಗಿ ತುಂಬ ಅದ್ಭುತವಾಗಿದೆ. ತುಂಬ ಖುಷಿಯಾಯಿತು ಈ ಮನೆ ಹತ್ರ ಬಂದು. ಇನ್ನು ಈ ಊರು ಮತ್ತು ಈ ಮನೆ ಬಗ್ಗೆ ನಾವು ಹೇಳೋದಕ್ಕಿಂತ ನಮ್ಮ ಅಣ್ಣವರೇ ಮಾತಾಡಿದ್ದಾರೆ, ಒಂದ್ಸಲ ಕೇಳಿ.
ನಾನು ಹುಟ್ಟಿದೂರು ನಮ್ಮ ತಾಯಿ ಊರು ದೊಡ್ಡಗಾಜನೂರು ಅಂತ. ಚಾಮರಾಜನಗರದಿಂದ ಹದಿಮೂರು ಮೈಲಿ ದೂರದಲ್ಲಿರೋ ತಾಳವಾಡಿ ಸಿರ್ಕಾದಲ್ಲಿದೆ. ಇನ್ನು ನಾನು ಹುಟ್ಟಿದ ಊರು, ನನಗೆ ತುಂಬಾ ಮಮತೆ ನಮ್ಮ ಊರಿನ ಮೇಲೆ.
ನೋಡಿ, ಇವಾಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಸುಮಾರು ನೂರಿಪ್ಪತ್ತು ವರ್ಷಗಳ ಕಾಲ ಹಿಂದೆ ಕಟ್ಟಿದಂಥ ಮನೆ. ಅಂದರೆ ಸ್ವಲ್ಪ ಬದಲಾವಣೆಗಳನ್ನು ಮಾಡಿದ್ದಾರೆ. ಅಂತಂದರೆ ತುಂಬ ಹಳೆಯದಾದ ಮನೆ ಆದ ಕಾರಣ ತುಂಬ ಬದಲಾವಣೆಗಳನ್ನ ಮಾಡಿದ್ದಾರೆ. ನೋಡಿ, ಇವಾಗ ನೋಡ್ತಾ ಇದ್ರಲ್ಲ, ಇದು ಇದು ಹಳೆಯ ಮನೆ. ಅಂದರೆ ತುಂಬ ಹಳೆಯದಾದ ಕಾರಣ ಸ್ವಲ್ಪ ಬದಲಾವಣೆಗಳನ್ನು ಇತ್ತೀಚೆಗೆ ಮಾಡಿದ್ರು. ಇದು ನಮ್ಮೆಲ್ಲರ ಪ್ರೀತಿಯ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ಆಗಾಗ ಈ ಊರಿಗೆ ಭೇಟಿ ಕೊಡ್ತಿದ್ರಂತೆ. ಕೊನೆಯದಾಗಿ ಅವರು ಸಾಯುವ ಮುನ್ನ ಈ ಊರಿಗೆ ಬಂದಿದ್ದಾಗ ಇಲ್ಲಿರುವಂತಹ ಸುತ್ತಮುತ್ತಲಿನ ಹಳ್ಳಿಗಳಿಗೆ ಸೇರಿದಂತೆ ಒಂದು ಆಸ್ಪತ್ರೆಯನ್ನು ಕಟ್ಟಿಸಿಕೊಡುವುದಾಗಿ ಭರವಸೆ ನೀಡಿದ್ರಂತೆ.
ಬಂದು ಅವ್ರು ಏನು ಹೇಳಿದ್ರು ಅಂದರೆ, ನಾನು ಈ ನಲವತ್ತೆಂಟು ಗ್ರಾಮ್ಗೆ ನಾನು ಧರ್ಮದ ಆಸ್ಪತ್ರೆ ಇಡ್ತೀನಿ, ಅದು ಎಷ್ಟು ಕೋಟಿ ಆದರೂ ಸರಿ ನಿನ್ನ ರೆಡಿ ಮಾಡಿಸ್ತೀನಿ ಅಂದ್ಬಿಟ್ಟು ಎಲ್ಲನೂ ಅಚ್ಚುಕಟ್ಟು ಮಾಡಿಸ್ಬಿಟ್ಟು ಗುದ್ಲಿ ಪೂಜೆ ಮಾಡಬೇಕು.
ಹ್ಞೂ
ಆ ದಿವಸ ಶುಕ್ರವಾರ ಹತ್ತು ಗಂಟೆಗೆ ಫೋನ್ ಬಂದ್ಬಿಡ್ತು, ತೀರೋಗ್ಬಿಟ್ರು.
ಹಾಂ
ಅಂದರೆ ಈಗ ಆಸ್ಪತ್ರೆ ನಡೆದಿರೋದು ಈಗ ನಲವತ್ತೆಂಟು ಗ್ರಾಮ್ಗೆ ಫ್ರೀ ಡಾಕ್ಟ್ರಿಗೆ ಇವ್ರ ಕೈಲಿಂದ ಸಂಬಳ, ಹೊರದೇಶದಿಂದ ಸಪ್ಲೈ ಔಷಧಿನೆಲ್ಲ ರೆಡಿ ಮಾಡಿದರು.
ಹಾಂ ಹಾಸ್ಪಿಟ್ಲು. ಹಾಂ ಹಾಂ ಹಾಂ.
ಈ ಥರ ಆಗ್ಬಿಡ್ತು.
ಅಂತೂ ಇಂತೂ ನಮ್ಮ ಅಣ್ಣವರ ಮನೆ ಬೇಗ ಸಿಕ್ತು. ತುಂಬ ಖುಷಿ ಆಗ್ತಿದೆ. ಬನ್ನಿ, ಒಳಗಡೆ ನಮ್ಮ ಅಣ್ಣವರ ಮನೆ ಹೇಗಿದೆ ಮತ್ತು ಒಳಗಡೆ ಏನೇನಿದೆ ಒಂದ್ಸಲ ನೋಡ್ಕೊಂಡು ಬರೋಣ.
ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ. ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿವೆ. ನಿನ್ನ ಕಂಗಳ ಬಿಸಿಯ ಹನಿಗಳು ನೂರು ಕಥೆಯ ಹೇಳಿವೆ. ನಿನ್ನ ಪ್ರೇಮದ ನುಡಿಯ ಕೇಳಿ ನೂರು ನೆನಪು ಮೂಡಿವೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಇಂಥ ಬಡ ಕುಟುಂಬದಲ್ಲಿ ಜನಿಸಿ ಡಾಕ್ಟರ್ ರಾಜ್ಕುಮಾರ್ ಎಂಥ ದೊಡ್ಡ ಸಾಧನೆ ಮಾಡಿದರು ಅಂತ. ನಿಜವಾಗಿಯೂ ನಾವೆಲ್ಲ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲೇಬೇಕು. ಡಾಕ್ಟರ್ ರಾಜ್ಕುಮಾರ್ ಅವರ ಬಗ್ಗೆ ಒಂದು ಸಣ್ಣ ಕಿರು ಪರಿಚಯ ಮಾಡಿಕೊಳ್ಳೋಣ. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಏಪ್ರಿಲ್ ಇಪ್ಪತ್ತ್ನಾಲ್ಕರಂದು ಇವರು ಜನಿಸ್ತಾರೆ. ಇವರ ಜನ್ಮಸ್ಥಳ ಚಾಮರಾಜನಗರ ಜಿಲ್ಲೆಯ ಗಡಿಭಾಗದಲ್ಲಿರುವ ಗಾಜನೂರಿನಲ್ಲಿ ಜನಿಸ್ತಾರೆ. ತಂದೆ ಸಿಂಗನಲ್ಲೂರು ಪುಟ್ಟಸ್ವಾಮಯ್ಯ, ತಾಯಿ ಲಕ್ಷ್ಮಮ್ಮ, ಪತ್ನಿ ಪಾರ್ವತಮ್ಮ ರಾಜ್ಕುಮಾರ್. ಹಾಗೂ ಇವರಿಗೆ ಐದು ಜನ ಮಕ್ಕಳಿರ್ತಾರೆ. ಶಿವರಾಜ್ಕುಮಾರ್, ರಾಘವೇಂದ್ರ ರಾಜ್ಕುಮಾರ್, ಪುನೀತ್ ರಾಜ್ಕುಮಾರ್, ಪೂರ್ಣಿಮಾ, ಲಕ್ಷ್ಮಿ. ಇನ್ನೂರಕ್ಕೂ ಹೆಚ್ಚು ಚಲನಚಿತ್ರಗಳಲ್ಲಿ ನಾಯಕ ನಟರಾಗಿ ಅಭಿನಯಿಸಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಪ್ರಸಿದ್ಧ ಕನ್ನಡ ಚಲನಚಿತ್ರದ ನಾಯಕ ನಟರಾಗಿದ್ದರು ಹಾಗೂ ಪ್ರಸಿದ್ಧ ಗಾಯಕರು ಕೂಡ ಆಗಿದ್ದರು. ಕೊನೆಯದಾಗಿ ಎರಡು ಸಾವಿರದ ಆರು ಏಪ್ರಿಲ್ ಹನ್ನೆರಡರಂದು ಮರಣವನ್ನಪ್ಪುತ್ತಾರೆ.
ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಪ್ಲೀಸ್ ಕೆಳಗಿರುವ ಲೈಕ್ ಬಟನ್ ಒತ್ತುವ ಮೂಲಕ ಸಹಕರಿಸಿ. ಹಾಗೆ ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ನ ವಿಡಿಯೋ ನೋಡ್ತಿದ್ದರೆ ದಯಮಾಡಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವ ಮೂಲಕ ಮುಂಬರುವ ನಮ್ಮ ಯಾವುದೇ ವಿಡಿಯೋಗಳನ್ನು ಸುಲಭವಾಗಿ ನೋಡಬಹುದು. ಎಲ್ಲರಿಗೂ ನಮಸ್ಕಾರಗಳು.